ಹೇಳಿ ಸಾಲದ ತಾಳ್ಮೆ, ಸಾಲದ ಒಂದು ಬಾದ್ಮೆಗೆ ನನಗೆ ಜೀವನ ಮಾಡಲು ಕಷ್ಟ ಆಗೈತಿ. ಎಲ್ಲ ಈ ಮೈಕ್ರೋ ಫೈನಾನ್ಸ್ ಮತ್ತು ವಾರದ ಬಡ್ಡಿ, ತಿಂಗಳದ ಬಡ್ಡಿ ಇವರೆಲ್ಲರೂ ನನಗೆ ಟಾರ್ಚರ್ ಕೊಡೋದ್ರಿಂದ ನನ್ನ ಜೀವನ ಮಾಡೋದು ನನಗೆ ಭಾಳ ಕಷ್ಟ ಆಗೈತಿ. ಆ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ತಿಳಿಲಾರ್ದಂಗೆ ಆಗೈತಿ. ಹಾಗಾಗಿ ನಾನು ಒಂದು ತಿಂಗಳಾನುಗಟ್ಲೆ ನನ್ನ ಅಂಗಡಿ ಬಂದ್ ಮಾಡ್ಕೊಂಡು ಜೀವನ ಹೆಂಗೆ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ದಿಕ್ಕ ತಿಳಿಲಾರ್ದಂಗೆ ಆಗೈತಿ. ಇವರೆಲ್ಲ ಸಮಸ್ಯೆಗೆ ನನಗೊಂದು ಪರಿಹಾರ ಬೇಕಾಗೈತಿ. ಎಷ್ಟೇ ಬೇರೆ ನಾನು ಈ ಸಾಲದ ತೊಂದರೆಗೆ ಎರಡು ಬೇರೆ ನನ್ನ ಜೀವವನ್ನು ಕಳ್ಕೊಬೇಕಂತೇಳಿ ಹೋದೆ, ಆದ್ರೆ ನನಗೆ ಅದನ್ನು ಆಗಲಿಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ನೋಡಿ ನನ್ನ ಜೀವನ ಏನಪ್ಪ ಇದು, ಈ ಸಾಲದ ಬಾದ್ಮಿಗೆ ಜೀವ ಕಳ್ಕೊಂಡ್ರೆ ನನ್ನ ಜೀವದ ಇದು ಬೆಲೆ ಇರಂಗಿಲ್ಲ ಅಂಥೇಳಿ ನಾನು ಎಷ್ಟೋ ಪ್ರಯತ್ನ ಪಟ್ಟೀನಿ. ಆದರೂ ಅದನ್ನು ಸಾಲದಿಂದ ನಾನು ಋಣಮುಕ್ತ ಆಗಕ್ಕೆ ಸಾಧ್ಯ ಇಲ್ಲ. 2 ಹೋಗಿ 4, 4 ಹೋಗಿ 8, 10 ಲಕ್ಷ ಈ ರೀತಿ ಹಂಗೆ ಏರಿಕೆಯಾಗಿ ನನ್ನ ಸಾಲದ ಬಾದ್ಮೆ ಭಾಳಾಗಿ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ಈ ವಾರದ ಬಡ್ಡಿ, ತಿಂಗಳದ ಬಡ್ಡಿ ಅವ್ರಿಗೆ ಏನು ಹೇಳ್ಬೇಕು? ದಿನನಿತ್ಯ ಬಂದು ಅಂಗಡಿ ಮುಂದೆ ಬಂದು ಒದರಾಡೋದು, ಚೀರಾಡೋದು, ಅಸಭ್ಯ ರೀತಿಯಿಂದ ವರ್ತನೆ ಮಾಡೋದು, ಮನ್ಯಾಗ ಹೆಣ್ಮಕ್ಳು ಬಂದು ಏನು ಬೇಕದು ಮಾತಾಡೋ ಸಲುವಾಗಿ ನಾನು ಊರು ಬಿಟ್ಟು ಬಂದೀನಿ. ನಾನೇನೋ ಮತ್ತು ಇನ್ನೊಂದು ಏನು ವಿಷಯ ಅಂದ್ರೆ, ನಾನು ಇದ್ದಿದ್ದಂಥ ನಾನು ಒಂದು ಏನರ ಮಾಡಿ ಕಿಡ್ನಿಯರ ಮಾರಿ ನನ್ನ ಮಕ್ಕಳನ್ನ ನಾನೆಲ್ಲ ಸಹಿಸಬೇಕಂತೇಳಿ ಪ್ರಯತ್ನ ಮಾಡಿದೆ. ಅದನ್ನೂ ಸತಿ ನನಗೆ ಅದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ. ನನಗೆ ಇದರಿಂದ ಈ ನೋವಿಗೆ ನನಗೆ ಪರಿಹಾರ ಸಿಗಬೇಕು, ನನ್ನ ಜೀವ ಉಳಿಬೇಕು, ನನ್ನ ಮಕ್ಕಳು, ನನ್ನ ಹೆಂಡರು ನನ್ನ ಜೊತೆ ಚಂದ ಇರ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಮನೆ ಬಿಟ್ಟಿನಿ. ಆದ್ರೆ ಜೀವ ಕಳ್ಕೊಂಡಿಲ್ಲ. ನನ್ನ ಜೀವ ಕಳ್ಕೊಳ್ಳೋ ಮೊದಲಕ್ಕೆ ನನಗದೊಂದು ಪರಿಹಾರ ಕೊಡ್ಬೇಕಂತೇಳಿ ನನ್ನೊಂದು ವಿನಂತಿ. ನನಗೆ ಭಾಳ ಅಂದ್ರೆ ಭಾಳ ಸಮಸ್ಯೆ ಆಗೈತಿ, ಯಾವುದೂ ಹೇಳಾರ್ದಂಗೆ ಆಗೈತಿ. ತಿಂಗಳಗಟ್ಟಲೆ ಅಂಗಡಿ ಬಂದ್ ಮಾಡಿ ನನ್ನ ಮಕ್ಕಳನ್ನ ಹೆಂಡ್ರನ್ನ ಕರ್ಕೊಂಡು ನಾನು ಊರು ಬಿಟ್ಟೀನಿ. ನನಗೆ ಇದಕ್ಕೆ ಏನಾರ ಮಾಡಿ ನನಗೊಂದು ದಾರಿ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ನನ್ನ ಒಂದು ವಿನಂತಿ.